ಇನ್ನು ಈ ಮೆಟ್ರೋ ದರ ಹೆಚ್ಚಳದ ಬಗ್ಗೆ ಕೇಂದ್ರ ಸರ್ಕಾರ ಏನು ಹೇಳಿಲ್ಲ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮೆಟ್ರೋ ದರ ಹೆಚ್ಚಳ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ದರ ಹೆಚ್ಚಳವಾಗುವ ಬಗ್ಗೆ ಕೇಂದ್ರದ ಬಳಿ ನಾವು ಕೇಳಿದ್ದೀವಿ, ಆ ಬಗ್ಗೆ ಕೇಂದ್ರ ಇನ್ನೂ ಏನು ಹೇಳಿಲ್ಲ ಅಂತ ಆರ್ ಅಶೋಕ್ ಅವರು ಮಾತನಾಡಿದ್ದಾರೆ. ಆರ್ ಅಶೋಕ್ ಅವರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮೆಟ್ರೋ ದರ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈ ಮೆಟ್ರೋ ದರ ಹೆಚ್ಚಳ ಬಗ್ಗೆ ಕೇಂದ್ರ ಸರ್ಕಾರ ಇನ್ನೂ ಏನು ಹೇಳಿಲ್ಲ, ನಾವು ಕೂಡ ಕೇಳಿದ್ದೀವಿ, ಆದರೆ ಈವರೆಗೂ ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಉತ್ತರ ಕೊಟ್ಟಿಲ್ಲ ಅಂತ ಆರ್ ಅಶೋಕ್ ಅವರು ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸೂರ್ಯ ಅವ್ರು ಮಾತಾಡಿದ್ದೀರಿ ಸೆಂಟ್ರಲ್ ಮಿನಿಸ್ಟರ್ ಹತ್ರ. ಅವರು ಔಟ್ಸೈಡ್ ಇದ್ದಾರೆ, ಅವರು ನಾಳೆ ಬರ್ತಾ ಇದ್ದಾರಂತೆ. ನಾಳೆ ಬಂದಮೇಲೆ ಒಂದು ಮೀಟಿಂಗ್ ಮಾಡಿ ಸೊ ನಾವು ಸ್ಟೇ ಮಾಡಿ ಅಂತ ಕೇಳಿದಿರಿ. ಈಗ ಮಾಡಿರೋ ಹೈಕನ್ನ ಸ್ಟೇ ಮಾಡಿ ಅಂತ ಕೇಳಿದ್ದೀರಿ. ಅವ್ರು ನಾಳೆ ಮೀಟಿಂಗ್ ಆದಮೇಲೆ ಮಾ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈಗ ಇಂದಾನೆ ನಾನು ಸೂರ್ಯ ಅವರು, ಪಿ ಸಿ ಮೋಹನ್ ಅವರು ಎಲ್ಲ ಮಾತಾಡಿದ್ದೀರಿ ಡಾಕ್ಟರ್. ಬೆಳಗ್ಗೆ ನಾನು ತೇಜಸ್ವಿ ಸೂರ್ಯ ಅವರು ಮಾತಾಡಿದ್ದೀರಿ ಸೆಂಟ್ರಲ್ ಮಿನಿಸ್ಟರ್ ಹತ್ರ. ಅವರು ಔಟ್ಸೈಡ್ ಇದ್ದಾರೆ, ಅವರು ನಾಳೆ ಬರ್ತಾ ಇದ್ದಾರಂತೆ. ನಾಳೆ ಬಂದಮೇಲೆ ಮೀಟಿಂಗ್ ಮಾಡಿ ಆಮೇಲೆ ಡಿಸಿಷನ್ನ ಹೇಳ್ತಾರೆ. ಸೊ ಮಾಡಿ ಅಂತ ಕೇಳಿದಿರಿ. ಈಗ ಮಾಡಿರೋ ಹೈಕನ್ನ ಸ್ಟೇ ಮಾಡಿ ಅಂತ ಕೇಳಿದ್ದೀರಿ. ಅವ್ರು ನಾಳೆ ಮೀಟಿಂಗ್ ಆದಮೇಲೆ ಮಾ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈಗ ಪಾರ್ಟಿ ಆಫೀಸಿಂದಾನೇ ನಾನು ತೇಜಸ್ವಿ ಸೂರ್ಯ ಅವರು, ಪಿ ಸಿ ಮೋಹನ್ ಅವರು ಎಲ್ಲ ಮಾತಾಡಿದ್ದೀರಿ ಡಾಕ್ಟರ್. ಬೆಳಗ್ಗೆ ನಾನು ತೇಜಸ್ವಿ ಸೂರ್ಯ ಅವರು ಮಾತಾಡಿದ್ದೀರಿ ಸೆಂಟ್ರಲ್ ಮಿನಿಸ್ಟರ್ ಹತ್ರ. ಅವರು ಔಟ್ಸೈಡ್ ಇದ್ದಾರೆ, ಅವರು ನಾಳೆ ಬರ್ತಾ ಇದ್ದಾರಂತೆ. ನಾಳೆ ಬಂದಮೇಲೆ ಒಂದು ಮೀಟಿಂಗ್ ಮಾಡಿ ಆಮೇಲೆ ಡಿಸಿಷನ್ನ ಹೇಳ್ತಾರೆ. ಸೊ ನಾವು ಸ್ಟೇ ಮಾಡಿ ಅಂತ ಕೇಳಿದಿರಿ. ಈಗ ಮಾಡಿರೋ ಹೈಕನ್ನ ಸ್ಟೇ ಮಾಡಿ ಅಂತ ಕೇಳಿದ್ದೀರಿ. ಅವ್ರು ನಾಳೆ ಮೀಟಿಂಗ್ ಆದಮೇಲೆ ಮಾ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈಗ ಪಾರ್ಟಿ ಆಫೀಸಿಂದಾನೇ ನಾನು ತೇಜಸ್ವಿ ಸೂರ್ಯ ಅವರು, ಪಿ ಸಿ ಮೋಹನ್ ಅವರು ಎಲ್ಲ ಮಾತಾಡಿದ್ದೀರಿ ಡಾಕ್ಟರ್. ಬೆಳಗ್ಗೆ ನಾನು ತೇಜಸ್ವಿ ಸೂರ್ಯ ಅವರು ಮಾತಾಡಿದ್ದೀರಿ ಸೆಂಟ್ರಲ್ ಮಿನಿಸ್ಟರ್ ಹತ್ರ. ಅವರು ಔಟ್ಸೈಡ್ ಇದ್ದಾರೆ, ಅವರು ನಾಳೆ ಬರ್ತಾ ಇದ್ದಾರಂತೆ. ನಾಳೆ ಬಂದಮೇಲೆ ಒಂದು ಮೀಟಿಂಗ್ ಮಾಡಿ ಆಮೇಲೆ ಡಿಸಿಷನ್ನ ಹೇಳ್ತಾರೆ. ಸೊ ನಾವು ಸ್ಟೇ ಮಾಡಿ ಅಂತ ಕೇಳಿದಿರಿ. ಈಗ ಮಾಡಿರೋ ಹೈಕನ್ನ ಸ್ಟೇ ಮಾಡಿ ಅಂತ ಕೇಳಿದ್ದೀರಿ. ಅವ್ರು ನಾಳೆ ಮೀಟಿಂಗ್ ಆದಮೇಲೆ ಮಾ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈಗ ಪಾರ್ಟಿ ಆಫೀಸಿಂದಾನೇ ನಾನು ತೇಜಸ್ವಿ ಸೂರ್ಯ ಅವರು, ಮೋಹನ್ ಅವರು ಎಲ್ಲ ಮಾತಾಡಿದ್ದೀರಿ ಡಾಕ್ಟರ್. ಬೆಳಗ್ಗೆ ನಾನು ತೇಜಸ್ವಿ ಸೂರ್ಯ ಅವರು ಮಾತಾಡಿದ್ದೀರಿ.
ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮೆಟ್ರೋ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಅಶ್ವಿನಿ ವೈಷ್ಣವ್ ಅವರು ಕೂಡ ಇದ್ರು, ಕೇಂದ್ರ ಸಚಿವರು, ಅವರು ಕೂಡ ಇದೇ ಸಂದರ್ಭದಲ್ಲಿ ಇದ್ರು. ರೈಲ್ವೆ ಸಚಿವರಾಗಿರುವಂತಹ ಅಶ್ವಿನಿ ವೈಷ್ಣವ್ ಅವರು ಕೂಡ ಇದೇ ವೇಳೆಯಲ್ಲಿ ಇದ್ರು. ಇನ್ನು ಆರ್ ಅಶೋಕ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೆಟ್ರೋ ದರ ಏರಿಕೆಯಾಗಿರುವ ಬಗ್ಗೆ ನಾವು ಕೇಂದ್ರಕ್ಕೆ ಉತ್ತರ ಕೇಳಿದೀವಿ, ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಉತ್ತರ ಕೊಟ್ಟಿಲ್ಲ. ಹೀಗಾಗಿ ಮೆಟ್ರೋ ದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಮನವರಿಕೆ ಮಾಡ್ತೀವಿ ನಾವು, ಕೇಂದ್ರ ಸರ್ಕಾರಕ್ಕೆ ಈ ಬಗ್ಗೆ ಅವರಿಗೆ ವಿಚಾರವನ್ನ ಮನವರಿಕೆ ಮಾಡಿಕೊಡ್ತೀವಿ. ಜೊತೆಗೆ ಅವರಿಂದ ಉತ್ತರ ಕೂಡ ನಾವು ಬಯಸಿದ್ವಿ, ಉತ್ತರ ಅವರು ಕೊಟ್ಟಿಲ್ಲ ಅಂತ ಆರ್ ಅಶೋಕ್ ಅವರು ಮೆಟ್ರೋ ದರ ಏರಿಕೆ ಬಗ್ಗೆ ಮಾತನಾಡಿದ್ದಾರೆ.